ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಭಾನುಪ್ರಕಾಶ್, ತುಮಕೂರಿನ Siddaganga ಆಸ್ಪತ್ರೆಯಲ್ಲಿ ಹೃದ್ರೋಗ ತಜ್ಞ. ನಿಮಗೆ ವಿಶ್ವ ಹೃದಯ ದಿನದ ಶುಭಾಶಯಗಳು. ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಕೋವಿಡ್ ಮಹಾಮಾರಿ ಎಲ್ಲ ಕಡೆ ಹೆಚ್ಚಾಗ್ತಾ ಇದೆ. ಇದರಿಂದ ರೆಗ್ಯುಲರ್ ಫಾಲೋ ಅಪ್ಗೆ ಅಥವಾ ರೆಗ್ಯುಲರ್ ಚೆಕಪ್ಗೆ ಹೃದ್ರೋಗಿಗಳಾಗಲಿ, ಬಿ ಪಿ ಕಾಯಿಲೆ ಇರ್ತಕ್ಕಂಥವ್ರು, ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಅಥವಾ ಬೇರೆ ಬೇರೆ ಸಮಸ್ಯೆ ಇರ್ತಕ್ಕಂಥವ್ರು ಆಸ್ಪತ್ರೆಗೆ ಹೋಗೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಕೋವಿಡ್ಡು ತಮಗೂ ತಗಲ್ಬೋದು ಅನ್ನೋ ಒಂದು ಭಯದಿಂದ. ಆದರೆ ಯಾವುದೇ ಆತಂಕ ಪಡ್ತಕ್ಕಂತಹ ಅವಶ್ಯಕತೆ ಇಲ್ಲ. ಮೆಜಾರಿಟಿ ಯಾವ್ಯಾವ ಆಸ್ಪತ್ರೆಗಳಿದ್ದಾವೆ ಎಲ್ಲದರಲ್ಲೂ ಕೂಡ ಕೋವಿಡ್ ಸಪ್ರೇಟ್ ಮತ್ತು ನಾನ್ ಕೋವಿಡ್, ಕೋವಿಡ್ ಅಲ್ಲದಂತಹ ರೋಗಿಗಳಿಗೆ ಸಪ್ರೇಟ್ ಡಿವಿಷನ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ Siddaganga ಆಸ್ಪತ್ರೆಯಲ್ಲೂ ಕೂಡ ಕೋವಿಡ್ ಆಸ್ಪತ್ರೆಯನ್ನೇ ನಾವು ನಿರ್ಮಾಣ ಮಾಡಿದ್ದೀವಿ ನಮ್ಮ ಆಸ್ಪತ್ರೆ ಒಳಗೇನೆ. ಅದಕ್ಕೆ ಸಪ್ರೇಟ್ ಎಂಟ್ರಿ, ಸಪ್ರೇಟ್ ಎಕ್ಸಿಟ್ ಎಲ್ಲದನ್ನು ಮಾಡಿದ್ದೇವೆ. ಅದೇ ರೀತಿ ಕೋವಿಡ್ ಅಲ್ದಲೇ ಇರ್ತಕ್ಕಂತಹ ರೋಗಿಗಳಿಗೆ ಒ ಪಿ ಡಿ ಆಗಬಹುದು, ಅಥವಾ ಅಡ್ಮಿಷನ್ ಆದಮೇಲೆ ಇನ್ಪೇಷಂಟ್ಸ್ ಇರ್ಬೋದು, I C U ಆಗ್ಬೋದು, ಆಪರೇಷನ್ ಥಿಯೇಟರ್ ಆಗ್ಬೋದು, ಎಲ್ಲದನ್ನೂ ಕೂಡ ನಾವು ಸೆಪ್ರೇಟ್ ಮಾಡಿದ್ದೇವೆ. ಯಾವುದೇ ರೀತಿಯಾದಂತಹ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲವೇ ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಒಂದು ಮಾಲಿಕ್ಯುಲರ್ ಲ್ಯಾಬ್ ಕೂಡ ನಾವು ಓಪನ್ ಮಾಡಿದ್ದೇವೆ. ಕೋವಿಡ್ಗೆ ಸಪ್ರೇಟಾಗಿ ಒಂದು ಆಪರೇಷನ್ ಥಿಯೇಟರ್ ಮಾಡಿದ್ದೇವೆ, ಕೋವಿಡ್ಗೆ ಸಪ್ರೇಟ್ I C U ಮಾಡಿದ್ದೇವೆ. ಇದೆಲ್ಲದನ್ನು ಕೂಡ ಸಪ್ರೇಟ್ ಇರ್ ಇರೋದ್ರಿಂದ ನಾನ್ ಕೋವಿಡ್ ಪೇಷಂಟ್ಸು ಭಯ ಪಡುವಂತಹ ಯಾವುದೇ ಅಗತ್ಯ ಇಲ್ಲ. ಕೋವಿಡ್ ಇರಲಿ, ಕೋವಿಡ್ ಇಲ್ದಲೇ ಇರಲಿ, ನಮ್ಮ ಹೃದಯಕ್ಕೆ ಸಂಬಂಧಪಟ್ಟ ಏನು ಶಸ್ತ್ರಚಿಕಿತ್ಸೆಗಳಾಗಲಿ ಅಥವಾ ಯಾವುದೇ ರೀತಿಯಾದಂತಹ ಚಿಕಿತ್ಸೆ ಆಗಲಿ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಡೀತಾನೆ ಬಂದಿದೆ. ಮುಂದೆನೂ ಕೂಡ ಆ ಸೇವೆನ ಕೊಡಲಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಅದನ್ನು ಬಳಸ್ಕೋಬೇಕು. ಈ ವರ್ಷದ ಸ್ಲೋಗನ್ ಹೃದಯವಂತಿಕೆಯಿಂದ ಹೃದ್ರೋಗವನ್ನು ಗೆಲ್ಲಿ, ಹೃದಯವಂತಿಕೆಯಿಂದ ಹೃದಯವನ್ನು ಗೆಲ್ಲಿ, ಹೃದಯವಂತಿಕೆಯಿಂದ ಕೋವಿಡ್ನ ಗೆಲ್ಲಿ, ಹೃದಯವಂತಿಕೆಯಿಂದ ಜೀವಗಳನ್ನ ಉಳಿಸಿ. ಎಲ್ರಿಗೂ ವಿಶ್ವ ಹೃದಯ ದಿನದ ಶುಭಾಶಯಗಳು, ವಂದನೆಗಳು.
ಈ ಒಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎಲ್ಲ ಕಡೆ ಪ್ರಪಂಚದಾದ್ಯಂತ ವಿಶ್ವ ಹೃದಯ ದಿನವಾಗಿ ನಾವು ಆಚರಿಸ್ತಾ ಇದ್ದೀವಿ. ಯಾಕೆ ಈ ವಿಶ್ವ ಹೃದಯ ದಿನ ತುಂಬ ಇಂಪಾರ್ಟೆಂಟ್ ಅಂದರೆ, ಪ್ರಪಂಚದಲ್ಲಿ ಈ ಒಂದು ವಿಶ್ ಹೃದಯ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಅತ್ಯಂತ ಮಾರಣಾಂತಿಕ ಕಾಯಿಲೆಗಳು. ಇವತ್ತಿಗೂ ಸಹ ನಂಬರ್ ಒನ್ ಮಾರಣಾಂತಿಕ ಕಾಯಿಲೆ ಅಂದರೆ ಅದು ಹೃದಯ ಸಂಬಂಧಿ ಕಾಯಿಲೆಗಳು. ಸೊ ಇದನ್ನು ನಾವು ತಡೆಗಟ್ಟೋದು ಮತ್ತು ಈ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಮರಣ ಹೊಂದೋದನ್ನು ನಿಲ್ ತಡೆಗಟ್ಟೋದಕ್ಕೆ ಈ ಒಂದು ವಿಶ್ವ ದಿನದ ಅಂಗವಾಗಿ ಎಲ್ಲ ಕಡೆ ಅವೇರ್ನೆಸ್ನ ನಾವು ಮಾಡ್ತಾ ಇದ್ದೀವಿ.
ಸೊ ಹೀಗೆ ಹೇಗಪ್ಪ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂದರೆ ಇದು ತುಂಬ ಸರಳವಾದ್ದು. ಇದಕ್ಕೋಸ್ಕರ ನೀವು ಬೇರೆ ಏನೋ ಮಾಡಬೇಕು, ಬೇರೆ ಏನೋ ತೊಗೊಂಬರ್ಬೇಕು, ಎಲ್ಲೋ ಹೋಗಬೇಕು, ಆ ಥರದ್ದೆಲ್ಲ ಏನಿಲ್ಲ. ಅತ್ಯಂತ ಸರಳವಾದ ಸೂತ್ರಗಳೇನಿರುತ್ತೆ, ನಾವು ದೈನಂದಿನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂತ ಬಂದರೆ ನಮ್ಮ ಹೃದಯದ ಆರೋಗ್ಯವನ್ನು ಆದಷ್ಟು ನಾವು ಕಾಪಾಡ್ಕೋಬೇಕು. ಸೊ ಹೇಗೆ ಅಂದರೆ ಏಳು ಸೂತ್ರಗಳಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇದರಲ್ಲಿ. ಸೊ ಮೊದಲನೇದು, ನಮ್ಮ ತೂಕವನ್ನು ನಾವು ಹದ್ದುಬಸ್ನಲ್ಲಿ ಇಟ್ಕೋಬೇಕು, ತೂಕ ಹೆಚ್ಚಾಗ್ದಲೇ ಇರೋ ಥರ ನೋಡ್ಕೋಬೇಕು. ನಮ್ಮ ಕೊಲೆಸ್ಟ್ರಾಲನ್ನು ನಾವು ಕಂಟ್ರೋಲ್ ಇಟ್ಕೋಬೇಕು, ನಮ್ಮ ಆರೋಗ್ಯ ಪದ್ಧತಿಯನ್ನು ಸರಿಯಾಗಿ ಇಟ್ಕೋಬೇಕು. ಮತ್ತು ನಾವು ದೈನಂದಿನ ದೈನಂದಿಕವಾಗಿ ಯಾವುದಾದ್ರೂ ಒಂದು ಎಕ್ಸಸೈಸ್ನಲ್ಲಿ ನಾವು ವ್ಯಾಯಾಮದಲ್ಲಿ ನಾವು ತೊಡಗಿಸ್ಕೋಬೇಕು ನಮ್ಮನ್ನು. ಯಾವಾಗಲೂ ನಾವು ಕೂತಿದ್ದಲ್ಲೇ ಕೂತಿರಬಾರ್ದು, ಯಾವುದೋ ಒಂದು ಆ್ಯಕ್ಟಿವಿಟಿ ಮಾಡ್ಕೊತಾ ಇರಬೇಕು. ಹಾಗೆ ನಮ್ಮ ಮಧುಮೇಹ ಇರೋವಂಥವ್ರಿಗೆ ಅದನ್ನು ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಇಟ್ಕೋಬೇಕು, ಅಧಿಕ ರಕ್ತದ ಒತ್ತಡವನ್ನು ಕಂಟ್ರೋಲ್ ಇಟ್ಕೋಬೇಕು. ಹಾಗೂ ತುಂಬ ಇಂಪಾರ್ಟೆಂಟು ಹದಿಹರೆಯದಲ್ಲಿರ್ತಕ್ಕಂಥ ಸಮಸ್ಯೆ ಅಂದರೆ ಸ್ಮೋಕಿಂಗ್. ಈ ಒಂದು ಪಿಡುಗು ಹೃದಯಾಘಾತಕ್ಕೆ ತುಂಬ ಮುಖ್ಯವಾದಂಥ ಕಾರಣ ಇದೆ. ಸೊ ಏನಂತಂದರೆ ಯಾರು ಸ್ಮೋಕ್ ಮಾಡ್ತಾರೋ ಅವರು ಜೀವಿತಾವಧಿಯಲ್ಲಿ ಹತ್ತು ವರ್ಷ ಅವ್ರ ಲೈಫ್ ಎಕ್ಸ್ಪೆಕ್ಟೆನ್ಸ್ನ ಕಳ್ಕೊತಾರೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಸೊ ಹಾಗಾಗಿ ಇವತ್ತೇ ಸ್ಮೋಕಿಂಗ್ನ ವರ್ಜಿಸಬೇಕು. ಇವತ್ತು ನೀವು ಸ್ಮೋಕಿಂಗ್ನ ವರ್ಜಿಸಿದ್ರೆ ನಿಮ್ಮ ಹೃದಯಕ್ಕೆ ಸಮ್ ಸಮಸ್ಯೆ ಆಗ್ತಕ್ಕಂಥ ರಿಸ್ಕ್ ಎರಡು ವರ್ಷ ಆದಮೇಲೆ ಕಡಿಮೆ ಆಗುತ್ತೆ. ಸೊ ಇವತ್ತು ಬಿಟ್ಟರೆ ನಿಮ್ಗೆ ಎರಡು ವರ್ಷದಲ್ಲಿ ಅದರ ಅನುಕೂಲ ಸಿಗುತ್ತೆ. ಹಾಗಾಗಿ ಇವತ್ತೇ ಒಳ್ಳೆ ದಿನ ಅಂದ್ಕೊಳ್ಳಿ, ಅದಕ್ಕೆ ಟೈಮ್ ಇಲ್ಲ, ಇವತ್ತೇ ನಿಲ್ಲಿಸ್ಬೇಕಾಗಿ ನಾನು ಕೇಳ್ಕೊತೀನಿ. ಸೊ ಹೀಗೆ ಎಲ್ಲ ಒಂದು ರೀತಿಯ ಇವುಗಳನ್ನು ನಾವು ದೈನಂದಿನವಾಗಿ ಅನ್ ಅಳವಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ನಮ್ಮ ಹೃದಯಕ್ಕೆ ಒಳ್ಳೆ ಆರೋಗ್ಯವನ್ನು ಕೊಡ್ಬೋದು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ನಾವು ತಡೆಗಟ್ಬೋದು. ಸೊ ಹಾಗಾಗಿ ಎಲ್ಲರೂ ಸಹ ಈ ವಿಶ್ವ ಹೃದಯ ದಿನವಾಗಿ ಪ್ರತಿಜ್ಞೆ ಮಾಡೋಣ, ನಮ್ಮ ಹೃದಯದ ಆರೋಗ್ಯವನ್ನು ನಾವೇ ಕಾಪಾಡ್ಕೋಬೇಕು. Use heart to beat heart disease ಅಂತ ಒಂದು ಸ್ಲೋಗನ್ ಏನಿದೆ ಅದನ್ನು ನಾವೆಲ್ಲರೂ ಸೇರಿ ಪಾಲಿಸೋಣ. ಧನ್ಯವಾದಗಳು.
Happy World Heart Day. Use heart to beat heart disease.